ಹಾಯ್ ಎಲ್ಲರಿಗೂ, ನಾನಿವತ್ತು ಪಡುವಳಕಾಯಿ ಪಲ್ಯ ಮಾಡುವುದನ್ನು ಹೇಳುತ್ತೇನೆ. ಪಡುವಳಕಾಯಿಯ ಸಿಪ್ಪೆಯನ್ನು ತೆಗೆದು ನಂತರ ಇದರ ಬೀಜ ಸಹ ತೆಗಿಬೇಕು. ನಂತರ ಇದನ್ನು ನಮಗೆ ಬೇಕಾದ ಸೈಜಲ್ಲಿ ಕಟ್ ಮಾಡಬೇಕು. ಅದರ ಬೀಜದಿಂದ ದೋಸೆ ಸಹ ಮಾಡ್ಬೋದು, ಖಾರ ದೋಸೆ. ನಾನಿಲ್ಲಿ ಈ ಥರ ಕಟ್ ಮಾಡಿದ್ದೇನೆ. ನಂತರ ಒಂದು ಪ್ಯಾನಿಗೆ ತೆಂಗಿನೆಣ್ಣೆ, ಸಾಸಿವೆ ಮತ್ತು ಮೆಣಸನ್ನು ಹಾಕಿ ಸ್ವಲ್ಪ ಹುರಿಬೇಕು. ನಾನಿಲ್ಲಿ ಮೂರು ಮೆಣಸು ಮಾತ್ರ ತಗೊಂಡೆ, ತುಂಬ ಖಾರ ಆಗಬಾರ್ದು ಇದು ಪಲ್ಯ. ನಂತರ ಕಟ್ ಮಾಡಿದ ಪಡವಳಕಾಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸಬೇಕು. ಪಡವಳಕಾಯಿ ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟೇ ಹಾಕಿದರೆ ಸಾಕು, ಜಾಸ್ತಿ ಹಾಕಬಾರ್ದು. ಸ್ವಲ್ಪ ನೀರು ಸಹ ಬಿಡ್ತದೆ ಇದರಲ್ಲಿ. ಅದಕ್ಕೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದರೆ ಟೇಸ್ಟ್ ಒಳ್ಳೆ ಬರ್ತದೆ. ಹತ್ತು ನಿಮಿಷದೊಳಗೆ ಬೇಯ್ತದೆ. ಇಷ್ಟು ಬೇಯಿಸಿದ ನಂತರ ಇದಕ್ಕೆ ಎರಡು ಟೀ ಸ್ಪೂನ್ ತೆಂಗಿನಕಾಯಿ ತುರಿ ಹಾಕಿ ಸರಿ ಮಿಕ್ಸ್ ಮಾಡಿ ಇನ್ನೊಂದು ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.